ನಾಲ್ಕು ರೆಸಿಪಿ ಬರ್ದಾನೆ, ಅದನ್ನ ಚೀಟಿ ಹಾರ್ತದೆ, ಅದ್ರ ಯಾವ್ದು ಬರ್ತದೆ ಎರಡು ಮಾಡು. ಚಿಕನ್ ಪೆಪ್ಪರ್ ಡ್ರೈ ಮತ್ತು ಚಿಕನ್ ಬಿರಿಯಾನಿ ಬಂದಿದೆ, ಈಗ ಅದನ್ನೇ ಮಾಡುವ. ಯಾವ ಕೆಲಸ ಹೋಗ್ತಾ ನೀನು?
ಮರೆ ಗಾರಿ ಕೆಲಸ 5 ಗಂಟೆ ಬಂದ್ ಮಾಡಿ ಹೋದ್ರು ಮರೆ, ಇವ್ ಯಾರ 9 ಗಂಟೆ ಮಾಡ್ತಾನೆ.
ಅದು ಮಾಟ ಮಂತ್ರ ನಡೆದಿದೆ.
ಎಂತ?
ಒಳ್ಳೆ ಹೋಗಿದೆ. ಹಾ, ನಿನ್ ದೊಡ್ಡಪ್ಪಲ್ಲ. ಈರುಳ್ಳಿಗೆ ಲಿಂಬು ಹಾಕಿ ಉಪ್ಪು ಹಾಕ್ಬೇಕಂಬ್ರ. ಎಂತದ ಜಯ? Hello guys, welcome to my new YouTube video. Guys, ಇವತ್ತು ನಾವು ತುಂಬ ದಿನ ಆದಮೇಲೆ ನಮ್ಮ ಆ ಟೈಮಾಗ ಒಬ್ಬ ದೋಸ್ತ್ ಬಂದಿದ್ದ, ಊರಾಗ ಯಾರು ಇಲ್ಲಾಗಿತ್ತು, ದೋಸ್ತರ ಒಟ್ಟಾರ ಅನ್ಕೊ ಒಂದು ಏನೋ ಒಂದು ಚಿಕನ್ ಏನೋ ಐಟಮ್ ಮಾಡ್ಕ.
ನನ್ನೆಂತ ದೋಸ್ತಿದ್ದೆ.
ನೀ ಕ್ಲಾಸಿಗೆ ಕೂತ ಹಿಂಗೆ ಮಾಡ್ತೀಯ? ಯಾರ ಮಾಸ್ಟರ್ ಮಾತಾಡ್ಬೇಕಾದ್ರೆ ಕೆಮ್ಮು ಮಾಡೋದು ಅದೆಲ್ಲ ಮಾಡ್ತೀಯ? ಸೀರಿಯಸ್ ಆಗಿರ್ಬೇಕು ಗೈಸ್. ಆ ಟೈಮಾಗ ನಾವು ಚಿಕನ್ದು ಒಂದು ಐಟಮ್ ಮಾಡ್ಕೊ ತಿಂದಿರು, ಅದೊಂದು ಮಜಾ ಕೊಟ್ಟಿದ್ದು. ಮತ್ತು ಇವತ್ತೇ ಅದೇ ಮಾಡ್ಬೇಕಂತವ್ರೆ. ಇಲ್ಲಿ ಬೆಳಕಿ ಬೋಗಣೆ ಅಂತವನ ಅವ ಬರ್ತಾನೆ, ಹಾಗೆ ನಮ್ಮ ಕಿವಿ ಮಿಷಿನ್ ಹಾಕಿ ಮಧು ಅವನೇ ಅವನ್ ಬರ್ತಾನೆ, ಹಾಗೆ ನಮ್ಮ ಪವಣ, ಹಾಗೆ ನಮ್ಮ ಕ್ಯಾಮ್ರಾಜ, ಇಟ್ರಾಸಿ ಜನ ಅವರೇ. ಇವತ್ತು ನಾವು ಒಂಥರ ಹೊಸದಾಗಿ ಮಾಡುವಂಕ ಮಾಡಾರೆ. ಏನ ಏ ಇವತ್ತು ಅದು ಮಾಡೋಣ ಇಲ್ಲ, ಆದರೆ ಇವತ್ತೊಂದು ಹೊಸ ಥರ ಮಾಡೋದು ಎಂತ ಅಂತ ಹೇಳಿದ್ರೆ, ನಾಲ್ಕು ರೆಸಿಪಿ ಬರ್ದಾನೆ, ಅದನ್ನು ಚೀಟಿ ಹಾರ್ತದು, ಅದ್ರ ಯಾವ್ದು ಬರ್ತದೆ ಎರಡು ಮಾಡೋದು. ಈಗ ನಾಲ್ಕು ಚೀಟಿಗೆ ರೆಡಿ ಉಂಟಿಲ್ಲಿ ನಾಲ್ಕು ಚೀಟಿ. ಆ ನಾಲ್ಕು ಚೀಟಿಗೆ ನಾ ಎಂತೆಂತ ಬರ್ದಾನಂದರೆ ಅದೇ ನೋಡುವ.
ಎಲ್ಲ ಸೇಮ್ ಬರ್ದಾನು.
ಇಲ್ಲ ಇಲ್ಲ ಸೇಮ್ ಅಲ್ಲ ತಮ್ಮ, ನಾ ಬರ್ದು ನೋಡು, ನಾ ಬರ್ದು ನೀವು ಒಂದ್ಸಲ ತೋರಿಸ್ತೆ ಬನ್ನಿ ಗೈಸ್. ಈಗ ಬರ್ದಂದು chicken biryani, chicken pepper dry, mutton biryani, mutton chicken sambar. Guys, ಇಟ್ಟೆಲ್ಲ ಬರ್ದಾನೆ, ಬಾಯ ಮಾತಾಡೋದು ಹೋಗ್ತಿಲ್ಲ, ಅಟ್ರಸಿ ಬರ್ದಾನೆ ನಾನು. ಈಗ ಇದ್ರಾಗೆ ನಾವು ಒಂದು ಯಾವ್ದು ಚೀಟಿ ಹಾರಿಸೋದು, ಎರಡು ಹೆಕ್ಕೋದು, ಎರಡರ ಯಾವ್ದು ಬರ್ತದೆ ನೋಡಿ ಅದು ಮಾಡೋದು ಅಷ್ಟೇ, ಮತ್ತೆಂತಿಲ್ಲ. ಅಲ್ಲೊಬ್ಬ ಹುಡುಗ ನಮ್ಮನೆ ಕಾಣ್ತಾನ, ಅವಾಗೇನೋ ಡೌಟ್ ಆಗೋನೆ, ಅವನೇ ನನ್ನ ಲೆಕ್ಕ ದಾರಿ ತಪ್ಪು ತಮ್ಮ, ಎಂತ ದಾರಿ ತಪ್ಪೋಗಿದ್ದೇನಾ?
ಬೇಕು ಅಂತ ಬಂದದಲ್ಲ, ದಾರಿ ತಪ್ಪಿ ಬಂದದ್ದು.
ಇಲ್ಲ ಗೈಸ್, ಇಲ್ಲ, ದಾರಿ ತಪ್ಪೋದಿಲ್ಲ. ನಾ ಇದು ನಮ್ಮೂರು ಹುಡುಗ, ನಮ್ಗೆ ಗೊತ್ತಲ್ಲ ಗೈಸ್. ಈಗ ಚೀಟಿ ಹಾರಿಸುವ ಎಂತಕ್ಕಂತ ಹೇಳಿದ್ರೆ ಒಂದು ಎರಡು ಜನ ಇಲ್ಲ, ಅವ್ರು ಬರೋರಿಗೆ ಕಾಯೋಕ್ಕೂ ಕೂಡ ಸೂರ್ಯ ಮುಳುಗ್ ಬಂತು, ಕಪ್ಪು ಏರ್ತ್ ಬಂತು, ನಾವು ಸ್ಟಾರ್ಟ್ ಮಾಡುವ ಗೈಸ್. ಈಗ ಚೀಟಿ ಆರಿಸುವ, ಚೀಟಿ ಯಾವ್ದು ಬರ್ತದೆ ನೋಡಿ, ಅದೇ ರೆಸಿಪಿ ಮಾಡುವ.
ಫೋನ್ ಅಷ್ಟೇ.
ರೆಡಿ ಇದೆಯಲ್ಲ?
Ready ready.
Okay, ಅದು ಹಾರ್ಸಿಗೆ ತಡೆ. ತಡಿಯ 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 ನ್ಯಾಕ್.
ತಡಿ, ನಾಕಿತ್ತಲ್ಲ.
ಈಗ ಪವನ ನೀವೊಂದೆಕ್ಕು ಒಂದು, ಜರ ನೀವೊಂದೆಕ್ಕು. ಅಡಿಲ್ಲ, ಯಾವುದು ನಿಂದು? ಯಾವುದು? Chicken pepper dry guys, chicken pepper dry ಒಂದು ಮಾಡಬೇಕು.
Chicken biryani.
Chicken biryani guys ಈಗ ಎರಡು ಬಂದಿದೆ. ಆ ಮಟ್ಕ ಚಟ್ಕ ಅದೆಲ್ಲ ಹೋಯ್ತು. ನಾ ಮಟ್ಕ ಚಟ್ಕ ಮಾಡ್ಬೇಕಂತಿದ್ದೆ, ಎಂತಕ್ಕಂತ ಹೇಳಿದ್ರೆ ಅದಕ್ಕೆ ನಂಗೆ ತಿಂಬುದಂದ್ರೆ ಇಷ್ಟ. ನಾವಿನ್ನೂ ಕಂಟಿಲ್ಲ ಮಟ್ಕ ಹೆಂಗದೆ
कौन है ये लोग?
ಗೈಸ್. ಈಗ ಇದೆಲ್ಲ ಹಾರ್ಸಾಯ್ತು. ಈಗ ಸೀದಾ ನಾವು ಒಂಚೂರಲ್ಲಿ ಅಡುಗೆ ಸೆಟಪ್ ಮಾಡೋದು, ಸಿಲಿಂಡರ್ ಗಿಲಿಂಡರ್ ಅದೆಲ್ಲ ಕೂಡ್ಸೋದು. ಆ ಸತಿ ನಾವು ಎಂತ ಮಾಡ್ಯಾರ ಅಂತ ಹೇಳಿದ್ರೆ ಸೌದಿ ಒಲಿ ಎಲ್ಲ ಬೆಂಕಿ ಎಲ್ಲ ಹಾಕೊಂಡು ಆ ವ್ಯಾಸನೆ ಬೇಡ, ಈಗ ಅದು ಮಾಡೋಕ್ಕೂ ಆಗೋದಿಲ್ಲ. ಅದಕ್ಕೋಸ್ಕರ ಈಗ ಒಂದು ಗ್ಯಾಸ್ ಇಲ್ಲಿ ಗ್ಯಾಸಾಗಿ ಮಾಡಕ್ಕೆ ಬಿಡುವ. ಓಕೆ, ಈಗ ಅದಕ್ಕೆ ಎಂತೆಂತ ಬೇಕು ಅದೆಲ್ಲ ರೆಡಿ ಮಾಡ್ಕೊಂಬ ಬನ್ನಿ ಅಣ್ಣ ಮೊದ್ಲು ದುಡ್ಡು ರೆಡಿ ಮಾಡ್ತಾವ, ನಂಗೆ ಗೊತ್ತದ. ನಮ್ದ್ರಾಗೆ ಜೇರಜ ಗೊತ್ತದೆ, ಇವರು ಕಾಸು ಹಾಕು ನನ್ನ ಮಕ್ಕಳೆಲ್ಲ, ತಿಂದು ಹಾಕು ನನ್ನ ಮಕ್ಕಳಲ್ಲಿ. ಗೈಸ್, ಸಿಲಿಂಡರ್ ಎಲ್ಲ ತಕ ಬತ್ತೆ ಅವರೇ. ಇದೆಲ್ಲ ಮಾಡ್ಬೇಕು ಅನ್ಸ್ತದ ಒಂದೊಂದ್ಸತಿ. ಸೈ ಇಡು ಸಿಲಿಂಡರ್. ಗೈಸ್, ಈಗ ಮಾಡುವ ಜಾಗ ಇದೇ ಜಾಗದಲ್ಲಿ ಮಾಡ್ತರು ಅಂತಕಂದ್ರೆ ಮ್ಯಾನ್ ಒಂದು ಸೀಟ್ ಥರ ಅದೇ. ಮಳೆ ಎಲ್ಲ ಬಂದರೆ ಎಂತ ಹೇಳು ಗೊತ್ತಿಲ್ಲ. ಈ ಟೈಮಾಗೆಲ್ಲ ಮಳೆ ಯಾವ ಬರ್ತದೆ, ಮಳೆ ಯಾವ ಹಾತದೆ ಹೇಳು ಬರೋದಿಲ್ಲ. ಅದಕ್ಕೆ ಇದ್ರ ಕೆಳಗೆ ಮಾಡಿಬಿಡುವ ಸಾಕು. ಮತ್ತೆ ತರೋ ಮೇಲೆ ಅದ ಅವನು ಕಣ್ಣು ಕೊಡ್ತದೆ ಇದು.
ಹಣ ಬಂದ, ಹಣ ಬಂದ, ಹಣ ಬಂದ.
ಗೈಸ್, ಈ ಗಾಡಿ ಎಲ್ಲ ರೆಡಿ ಇದೆ. ಸೀದಾ ಚಿಕನ್ ಅದಕ್ಕೆ ಬೇಕಾದ ಮಸಾಲೆ ಪೌಡರ್ ತಗೊಬರೋಕೆ ಹೋಗುದು. ಅದಕ್ಕೆ ಹೋಗುವ ಬನ್ನಿ. ಗೈಸ್, ಸಾಮಾನೆಲ್ಲ ತಕಂತೆ ಅವ್ರೆ. ನಮ್ಮ ಅಣ್ಣನ ಸಾಮಾನೆಲ್ಲ ಲೀಸ್ಟ್ ಲೀಸ್ಟ್ ಬರ್ದಾನೆ. ಅದು ಇದು ಮದಿ ಮನೆ ಬರೀ ದಾನ ಮನೆ ಬರ್ದ. 1 ಕೆಜಿ ಸಕ್ಕರೆ ಸಿಗ್ಬೇಕಿತ್ತಲ್ಲ, ಸಿಗ್ತದೆ?
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಬಂದನೋ ಬಂದನೋ ಬಾಗಣಿ ಬಂದನೋ. Welcome to Bhatkal. ಮರೆ ಗನ ಸುತ್ತುದ್ರಾಗಿದ್ರಿ ಅಂಬ್ರ ಸುತ್ತುದ್ರಾಗೆ.
ಸಾಯ್ಬೇಡ ಬಿಟ್ಟೆ. ಈಗ ಮತ್ತೆ ರಿಸೈನ್ ಮಾಡುದು ವಿಡಿಯೋ ಮಾಡ್ಕೊ ಸಾಯ್ಬೇಡ ಮತ್ತೆ ಅದನ್ನು.
ತಮ್ಮ ತರಕಾರಿ ತಗೊಂಡಿದ್ದ ಅಣ್ಣ. ತರಕಾರಿ ಎಲ್ಲ ಸ್ವಲ್ಪ ಕಮ್ಮಿ ಮಾಡಾಕೆ, ಯಾಕಂದ್ರೆ ನಮ್ಮ ಮಕ್ಳು ಏನೋ ರುಚಿ ರುಚಿವಾದ ತಿಂಡಿ ತಿನ್ಬೇಕಂತ. ಗೈಸ್, ಈಗ ತರಕಾರಿ ಎಲ್ಲ ತಕೊಂಬ ಸೀದಾ ನೆಡುವ. ಚಿಕನ್ ತಕೊಂಬದೆ, ತರಕಾರಿ ಎಲ್ಲ ತಗೊಂಡಾಯ್ತು. ಸೀದಾ ಹೋಗುವ, ಟೈಮ್ ಆಗೋಯ್ತು ಇವ್ರನ್ನೆಲ್ಲ ಕರುವರೆಗೆ. ಏ ತಮ್ಮ ತಮ್ಮ, ಯಾವ ಕೆಲಸ ಹೋಗ್ತಾ ನೀನು? ಹೋ, ಎಂತ ಇನ್ಫೋಸಿಸ್ ಕಂಪ್ನಿಗೆ ಹೋದ್ನೆ ಅಂತದ.
ನಮ್ಮನೆ ಮರೆ ಗಾರಿ ಕೆಲಸ 5 ಗಂಟೆ ಬಂದ್ ಮಾಡಿ ಹೋದ್ರು ಮರೆ. ಇನಿ ಯಾರ 9.
ಗೈಸ್, ಕೋಳಿ ಕೋಳಿ ಅಂತ ಪಾಪ ಕೋಳಿ ಎಲ್ಲ ಆಡ್ಕಂತಿತ್ತು. ಓ, ಇಲ್ಲಿ ಕೆಲಸ ಮಾಡ್ತಾವ್ರ ನಾವು, ನಿಮ್ಗೆ ಕಣ್ಕಂದಿಲ್ಲ ಅಣ್ಣ. ಹ, ನಿಂಗೆ ತಿಂಬು ಕರೀಲಿಲ್ಲ. ಕೆಲಸ ಮಾಡ್ಕ ಜೀವನ ಮಾಡ್ಬೇಕು ತಮ್ಮ ನಂತರ. ಏನಾಗಂದ್ರೆ ನಿಂಗೆ ಸರಿ ಕೊಟ್ಟಾರ ಬೋಗಣಿ. ಪಟ ಪಟ ಇಮ್ಮ ಪಟ ಪಟ ಮಾಡ್ಕ ಪಟ ಪಟ ಪಾಪ. ಎಂತಕ್ಕಂತ ಹೇಳಿದ್ರೆ ಬಿಗ್ ಬಾಸ್ ಸ್ಟಾರ್ಟ್ ಅದ. ಬಿಗ್ ಬಾಸ್ ನೋಡಿದಿರೋಕ್ ಆಗುದಿಲ್ಲ. ಬಿಗ್ ಬಾಸ್ ಇಟ್ಟು ಮಳ್ಳಿರ್ದಂದ್ರೆ ನಂಗೆ ಹೇಳುದಲ್ಲ.
ಹೌದು ಸ್ವಾಮಿ.
ನೀ ಎಂತ ಮಾಡ್ತಾಳು ತಡೆ? ತರಕಾರಿ ಗೊತ್ತಲ್ಲ ನಾಗೇಂದ್ರ, ಜಯರಾಜ,
ನಾ ತರಕಾರಿ
ನಾ ಇದೆಲ್ಲ ಮಿಕ್ಸ್ ಮಾಡ್ಕೊಂಡೆ.
ಪವನ.
ಹೆಲ್ಪ್ ಮಾಡು.
ನಂಗೆ ಈಗ ಮೊಸರು ಕೊಡಿ, ಮೊಸರು ಕುಡಿ, ನಂಗೆ ಅಂತ ಕೆಲಸ ಇಲ್ಲ. ಏ ಇಲ್ಲಿ ಅದು ಮಾಟ ಮಂತ್ರ ನಡೆದಿದೆ. ಗೈಸ್, ನಂದು ಅದೊಂದು ಚಾನಲ್ ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಬಿದ್ದಿತ್ತಲ್ಲ, ಅದೀಗ ಸರಿಯಾಗದೆ.
ಸಂಜೆ ಬಂದಿದ್ದೆ ನಾನು. ಅವ್ರು ಮತ್ತೆ ಕಾಲ್ ಮಾಡ್ಕೊಂಡು ಅರ್ಜೆಂಟ್ ಕೆಲಸದ ಮರಳೆಲ್ಲ ಬತ್ತಿಗ ಬಾ ಅಂತ ಹೇಳಿದ್ರು.
ದೇವರ ಲೆಕ್ಕದ ನಿಮ್ಮ ಅನುಗ್ರಹದಿಂದ ಅದೊಂದು ಸರಿಯಾಗದೆ.
ನಾ ಬಂತಿ ಯಾವ ಮರಳು ಬಂತು ಮರೆ, ನಂಗೆ ಗೊತ್ತಿಲ್ಲ.
ಈಗ ನೆಕ್ಸ್ಟ್ ವೀಡಿಯೋಲ್ಲ ಅದ್ರಾಗೇನ ಹಾಕ್ಬೇಕಂತವನೆ.
ಅವ ಕರೆದ.
ಮಾತಾಡ್ಬೇಡ ಆಯ್ತು.
ಆಯ್ತಣ್ಣ, ಸಾರಿ ಸಾರಿ.
ಗೈಸ್, ನೆಕ್ಸ್ಟ್ ವೀಡಿಯೋನ ಅದ್ರಾಗ ಹಾಕ್ಬೇಕಂತಾನೆ. ನಂದು ಎರಡು ಚಾನಲ್ ಆಗಿರ್ತದೆ ಈಗ, ಒಂದು ಲಾಗ್ ಮತ್ತೊಂದು ಚಾಲೆಂಜ್ ವೀಡಿಯೋಸ್. ಈಗ ಹಾಕ್ತಾ ಒಂದೊಂದು ವೀಡಿಯೋನ ಅಪ್ಪನೆ. ಗೈಸ್, ನೀವೆಲ್ಲ ಕಾಯ್ತಿದ್ರಿ ಅಲ್ಲ? ಮೊದಲು ನಿಂಗೆ ಬೇಜಾರಾಗದೆ, ಸತ್ಯ ಹೇಳು, ಬೇಜಾರಾಗದೆ? ಯೂಟ್ಯೂಬ್ ಹೋಗು, Mr_charan_0007 ಅಂತ ಹೊಡಿ, ಅವ್ನ ವಿಡಿಯೋ ಕಾಣ, ನಿಂಗೆ ಬೇಜಾರೆಲ್ಲ ಆಗ್ತದೆ.
ಅವ್ನ ವಿಡಿಯೋ ಕಂಡುಕೊಂಡು ನಂಗಲ್ಲಿ ಪ್ಯಾನ ಬಳ್ಳೆ ಮಗ.
ಜೀವಂತ ಜಿಗುಪ್ಸೆ ಬಂದ್ಬಿಡ್ತದ.
ಕರೀತಾರೆ ಅಂತ ಹೇಳ.
ನೋವಿದೆ, ಆಕ್ರೋಶ ಇದೆ.
ಅದೊಂದು ಫೈನಲ್ ಔಟ್ಪುಟ್ ನಂಗೆ ಒಂಚೂರು ಸೆಂಡ್ ಮಾಡಿ ವಾಟ್ಸಪ್ ಅಲ್ಲಿ.
ಅಣ್ಣ ತೊಳೆಯಿಲ್ಲ ತರಕಾರಿ ಎಲ್ಲ.
ಪೋ ಈ ನಾಗೇಂದ್ರ ಮಾತಾಡು ಕಂಡ್ರಲ್ಲ, ಯಾವ ಕಂಪ್ನಿ ದೊಡ್ಡ
ನಾಳೆ ಮಾಡೋದು ಸ್ಕ್ರೀನ್ಶಾಟ್ ಸೆಂಡ್ ಮಾಡೋಡಿಲ್ಲ.
ಶರಣ, ಏ ಶರಣ, ಓ ಒಂಚೂರು ನೀರ್ ಹಾಕಬರ
CEO ಅಂಬುದು ಬೇಡಿ. ನಾನು ಕೆಲಸ ಮಾಡ ನನ್ನ ಮಗನೇ ಹೇಳ. ಯಾವ್ದಳ
ಅದೇ ಒಂದು ಪಾರ್ಟಿ ತೆಗಿದ್ರ
ಬುಟ್ಟಿಗೆ.
ಗೈಸ್, ಬುಟ್ಟಿ ನೀರು ಹಾಕ್ಬೇಕಂಬ್ರ
ವಿಡಿಯೋ ಮಾಡೋದ್ ಬಿಟ್ಟು ಮತ್ತೆ ಎಂತ ಮಾಡೋದಿಲ್ಲ ಮಾರಾಯ.
ಗೊತ್ತಾಗೋಯ್ತು. ಏ ತೊಳ್ಕಳಿ ಇದು
ನಮ್ಗೆ ಗೊತ್ತಿಲ್ಲ ಹಂಗ ಕೊಚ್ಚೋದು.
ಕೆಲಸನೇ ಅದಲ್ಲ ಬರೀ.
ಸೊಪ್ಪು
ಇವ ಒಬ್ಬ ಬರೀ ಸೊಪ್ಪು ಬಿಡ್ಕ ತಿರುಗ್ತಾವನೆ ಮರೆ.
ಕಡಲೊಂದು ಸೊಪ್ಪು ಸಿಗ್ತದೆ. ಸೊಪ್ಪು, ಸೊಪ್ಪು. ಯಾರು ಬೋಳು ಮಂಡಿ ಯಾರು ಅವ್ರ ಹಚ್ಕೊಂಡು
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಎಲ್ಲ ಎಷ್ಟು ಮಜಾ ಮಾಡ್ಕೊಂಡು ಅಡುಗೆ ಇದೆಲ್ಲ ಮಾಡ್ತಾ ಅಂದ್ರೆ ಹಾಡಿಲ್ಲ ಎಂತಿಲ್ಲ, ಊಟ ಸ್ಮಶಾನದಾಗ ಸ್ಮಶಾನ.
ಬೇರೆ ಸುದ್ದಿ ಮಾತಾಡೋದು.
ಗೈಸ್, ಮೊದಲಿಗೆ ನಾವು ಇದು ಮೇನ್, ಇದು ಮೊದಲು ಪುದೀನ ಹಾಕೋದು ಕಲೀರಿ ನೀವು.
ರೂಢಿ ರೂಢಿಯಾಗಿ ಏನಿದ್ರು ಮಾತಾಡ ಸತ್ತೋದ ಅದನ್ನು ವಿಡಿಯೋ ಹಾಕೋಬೇಕು ನಾನು.
ಹಾಕ್ ನೋಡಿ, ಈ ಥರ ಪುದೀನ ಹಾಕ್ಬೇಕು. ಇದು ಎಂಥದ್ದು ಇದು? ಏ ಅದು ಚಿಕನ್ಗೆ ಮೊದಲು ನೀವು
ಎಂತದು?
ಬೇರೆ ತೆಗ್ದಾಕಂತ
ಮೊಸರು ಮತ್ತು ಮ್ಯಾಗ್ನೇಟು ಎಂತ ನೀನು ಕಲಸಿ ಪಚ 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 ಕಲಿಸ್ಬೇಕು.
ಮ್ಯಾಗ್ನೆಟ್ ಹೋಗಿದ್ದೆ.
ಪ್ಲೇಟ್ ಕೊಡ, ಪ್ಲೇಟ್ ಇಟ್ಕೊಬಿಡ್ತೆ.
ಜ ಅದೆಂತ ಹಾಕ್ತಾರೆ ಪುದೀನ
ಅದು ಫ್ಲೇವರ್ ಬರೋದು.
ಜೇಜ ನಂಗೊಂದು ಪ್ಲೇಟ್
ಫ್ಲೇವರ? ಹಂಗಂದ್ರೆ ಸ್ಟ್ರಾಬೆರಿ ಹಾಕ್ಲಕ್ಕಲ್ಲ.
ಬರೀ ಇಂಥದೆಯಾ.
ಯಾರು ಕೆಲಸ ಮಾಡ್ತಿದ್ರೇಳೆ? ಇವನ್ ಕೆಲ್ಸ ಬರೀ ಇದೆ. ಅವರು ನಾಗೇಂದ್ರ ನಾಗೇಂದ್ರ ರೀ ಕಂಬ. ಹಾಂ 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 ಹಾಂ. ಚಿಕನ್ಗೆ ಹಳದಿ ಪೌಡ್ರು, ಅರಿಶಿಣ ಎರಡು ಒಂದೇ. ಅದು ಕಡೆಗೆ ಇದ್ದಿದ್ದು ಮಸಾಲೆ ಪೌಡ್ರೆಲ್ಲ ಮಿಕ್ಸ್ ಮಾಡಿ ಅದನ್ನು ಪಚ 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 ಮೊಸರ ಕಲ್ಸಾದ್ಮೇಲೆ ಬಾಂಡಿ ತೆಗೆದು ಇದ್ರ ಮೇಲೆ ಇಡಬೇಕು. ಅದಾದ್ಮೇಲೆ ಮುಂದೆ ಹೇಳ್ತೆ
ಎಷ್ಟು ಕಟ್ ಮಾಡೋದು?
ಗೈಸ್, ಎಲ್ಲರೂ ಹೀಗೆ ಮದುವೆಯಾಗಿ ಮಾರನೇ ದಿನ ಅತ್ತಿಂದರು ಇರ್ತದೆ, ಅವ್ರಿಗೆ ಬಿರಿಯಾನಿ ಮಾಡೋಕೆಲ್ಲ ಜನ ಬೇಕಾದ್ರೆ ಕಾಣೆ ಕಾಣೆ. ಇವ್ ಮೇನ್ ಕುಕ್, ಇವನ್ ತರಕಾರಿ ಕೊಚ್ಚವ, ಅವ್ನ ಹಣೆ ಬರ್ನೆಟ್. ಮತ್ತ ಭೀಮ ಇವ್ ಬರೀ ನಾಟಕ ಮಾಡೋದು, ಇದು ತರಕಾರಿ ಕೊಚ್ಚಿ ಏನು ಕೆಲಸ ಮಾಡೋಣ ಬುದ್ ಬೇಡ. ಮತ್ತೊಬ್ಬ ಬರೀ ಸೊಪ್ಪು ಹಿಡ್ಕೊತಿರ್ತಾರೆ ಸೊಪ್ಪು. ಮತ್ತ ವಿಡಿಯೋಗ್ರಾಫರ್, ಆಯ್ ವಿಡಿಯೋಗ್ರಾಫರ್.
ಮತ್ತೊಬ್ಬ ಇಲ್ಲ ಇಲ್ಲ ಹೆಚ್ಚಿದೆ ಸರ್. ಮತ್ತೊಬ್ಬ ಸೊಪ್ಪು
ಹಾ, ನಿನ್ ದೊಡ್ಡಪ್ಪಲ್ಲ. ಏ ತಮ್ಮ
ಓಡ್ಸದ್ ನೀವು
ಜಜ ಸಿಲಿಂಡರ್ ಗೈಸ್, ಸಿಲಿಂಡರ್ ಎಲ್ಲ ಹಚ್ಚಬೇಕ ಜಾಗೃತಿ. ಈ ತರ ಮಳ್ ಮಳ್ ವ್ಯಾಸ್ ಮಾಡಬೇಡಿ
ತಮ್ಮ.
ಅಣ್ಣ. ನಾಳೆ ತುಳಸ ಬ್ಯಾಂಕ್ ಇಲ್ಲೇ ಬ್ಲಾಸ್ಟ್ ಮಾಡಿ ಹಾಕುವೆ
ಸೋಷಿಯಲ್ ಅವೇರ್ನೆಸ್ ಹಾಕಲ್ಲ, ಒಂದು ಟ್ಯಾಗ್ ಹಾಕು ಮತ್ತೊಂದು.
ತಡಿಯ. ಸಿಲಿಂಡರ್ ಹಚ್ಬೇಕ ಜಾಗೃತಿ. ಮತ್ತೆ ಎಲ್ಲರೂ ಸ್ವಲ್ಪ ದೂರ ಇರ್ಬೇಕು, 1 ಕಿಲೋಮೀಟರ್. ಅವರು ಬ್ಲಾಸ್ಟರ್ ಬ್ಲಾಸ್ಟರ್ ಹಿಂಗೆ ದೂರ ಇರ್ಬೇಕು. ಜ ಸರಿ ಹಚ್ಚಾದ್ಮೇಲೆ ಕರಿಯ.
ಎಂತ ಸೌಂಡ್ ಬರ್ತದ?
ಹಾ ಮುಗಿ, ಮತ್ತೆ ಸ್ವಲ್ಪ ದೂರ ಇರ್ಬೇಕು.
ಲೀಕ್ ಆಯ್ತಾ? ಇಲ್ವಾ?
ಈಗ ಹಚ್ಚ ಹಚ್ಚ ಹಚ್ಚ, ಎಂತ ಆಗ್ತಿಲ್ಲ, ಬ್ಲಾಸ್ಟ್ ಆಗ್ತಿಲ್ಲ, ಹಚ್ಚ ಎಂತ ಆಗುದಿಲ್ಲ ಹಚ್ಚ.
ಅಲ್ಲ, ಅಷ್ಟು ದೂರ ನಿಂತ್ಕೊಂಡ್ರು ಬ್ಲಾಸ್ಟ್ ಆಗದೆ ನೀ ಸತ್ತು ಹೋಗದೆ ಇರ್ತೆ. ನಂಗೆ ಆಕ್ಚುಲಿ ನೀ ಫಸ್ಟ್ ಸಾಯ್ಬೇಕು
ಅಷ್ಟೇ, ಒಂದ್ 2 ಸೆಕೆಂಡ್ ಅನ್ನ ಖುಷಿ ಬಿಡ ಗಾಡಿ ಸಾಯ್ತು.
ಇಂಥವ್ರಲ್ಲ
ಅಷ್ಟೇ.
ಮನೆಗೆಲ್ಲ ಹೇಳ್ತರು,
ನೋಡಿ ಮಾಡಿ ಸ್ನೇಹ ಮಾಡ್ರಪ್ಪ, ಗೊತ್ತಿರೋರ್ ಜೊತೆ ಬೆರೀರಪ್ಪ ಅಂತಾರೆ.
ನಾ ಮಾಡೋ ಫ್ರೆಂಡ್ಶಿಪ್ ಕಾರಣ ಎಲ್ಲರೂ ಸಾವು ಬಯಸ್ತೇವ್ರು. ನಾನು ಇವ 2 ನಿಮಿಷ ಮುಂಚೆ ಸತ್ತೋಗ್ಬೇಕಬ್ರು, ನಾನು ಇವ ನಾ ಸತ್ತೇ ಹೋಗ್ಬೇಕಬ್ರು.
ಹೇಳ, ಅದಕ್ಕೆ ನಿಂಗೊಂದು ಇನ್ಸ್ಟಾದ ರೀಲ್ಸ್ ಬಿಟ್ರಲ್ಲ ಕಾಡು.
ಇಂಥ ಜನರನ್ನೆಲ್ಲ ಹಾಕೊಂಡು
ರೀಲ್ಸ್ ಬಿಟ್ಟರೆ ಒಂದ್ಸಲ ನೋಡ್ತೀವಿ, ಒಂದ್ಸಲ ನೋಡು.
ರೀಲ್ಸ್ ಬಿಟ್ಟ ನಂಬ್ರು ನಮ್ಮ ದೋಸ್ತರ ಬಿಡು, ಎಂತ ರೀಲ್ಸ್ ನಿಮ್ಗೆ ಗೊತ್ತದಲ್ಲ. ಹ್ಞೂ ಎಂತಕ್ಕೆ
ಏನಾದ್ರು ಆರಾಯ್ತು ಅಷ್ಟೇ.
ಬ್ಲಡ್ ಬಂದಿಲ್ಲ, ಲೇಯರ್ ಮಾತ್ರ ಕಟ್ಟಾಯ್ತು.
ಎದ್ದಿವ್ರೆ ಎದ್ದಿವ್ರೆ ನಿಮ್ ಹೆಂಗ್ಸ ಡಾಕ್ಟರ್ ಅಲ್ಲ, ಪರಿಚಯ ಮಾಡ್ಕೊಂಡು ಆಗನ್ ಬೆಳಕಣ.
ಮೊದ್ಲು ಎಂತ ಮಾಡ್ಬೇಕಂದ್ರೆ ಇಂಥ ವಿಡಿಯೋ ಮಾಡೋದ್ರೆಲ್ಲ ಬಕ್ಕ ಮಧ್ಯೆ ಇರ್ಬೇಕು.
ನಿನ್ ಕೆಲ್ಸ ಇಟ್ಟ ತರಕಾರಿ ಕೊಚ್ಚಿದ್ಯಾ, ಸಂಬಳ ತಕಂಡೆ, ಮನೆ ಹೋದೆ, ಅಟ್ರಾಗಿರ್ಬೇಕು. ಕೆಲ್ಸದವ್ರು ಏನ ಸಾವ್ಕಾರ ಮನೆ ಮಾತಾಡ್ತಾರೆ.
ಸಾಯಿಲ್ ಮೊದ್ಲು ಒಂದ್ ಸ್ವಲ್ಪ ಕೊಂಡ ಕೊಡುಗೆ.
ಹಂಗ ನಾನು ಕಾಂತಾರ ಪಿಕ್ಚರ್ ನೋಡು ಎಂತೆಂತ ಮಾಡಿದೆ ಸ್ವಲ್ಪ.
ಭಾರತ್ ಸಿನಿಮಾಸ ಬುಕ್ ಮಾಡ್ಕೊಂಡು ಕ್ಯಾನ್ಸಲ್ ಮಾಡ್ಕೊಂಡು ಐನಾಕ್ಸ್ ನೋಡ್ಕೊ ಬಂದ.
ಹಾ ಹಾ ಅಂದ್ರೆ ಎಷ್ಟೆಲ್ಲ ಸ್ವಲ್ಪ ಇದೆಲ್ಲ ಕೊಟ್ಟು ಅದಕ್ಕೆಲ್ಲ ಮಾಡ್ಕೊ ಬಂದಲ್ಲ, ನಮ್ದ್ರೆ ಗೊತ್ತದೆ.
ನಾವು PVR ಹೋಗಿ
PVR ಎಂತ ಸೌಂಡ್, ಒಬ್ಬ ಕರ್ಕೋಗನೆ ನಾವು ಹೇಳಿದ ಮುಂಚೆ ನಮ್ ಟಿಕೆಟ್ ಎಲ್ಲ ಬುಕ್ ಮಾಡಾಗದ್ಯಾ, ಅವನೇ
ಬೈಂದೂರ್
ಅವನ್ನೇ ಮಾಡ್ಕೊಳ್ಳಿ.
ಮಾಡ್ಕೊಳ್ಳಿ.
ಯಾರ
ಇವನ ಮರಿದಿಲ್ಲ ಅದವ. ಗೈಸ್ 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 ಎಲ್ಲ ಆದ್ಮೇಲೆ ಚಿಕನ್ ಇದಾಕ್ಬೇಕು, ಚಿಕನ್ ಪೀಸ್ ಮೆಲ್ಲ ಗೊತ್ತಾಕ್ಬೇಕು ಗೈಸ್, ತಿರ್ಸ್ಬೇಕು ತಿರ್ಸ್ಬೇಕು.
ಸರ್ ಮಡ್ಚೋದು ಅಣ್ಣ, ಅದು ಮಾಡ್ಬೇಡ.
ಹೆಂಗಂತ ಹೇಳ್ರೆ ಇಲ್ಲಿ ನೋಡಿ ಹಿಂಗೆ. ಓ ಅಣ್ಣ ಅಣ್ಣ ಓ ಮತ್ತೆ ಪೀಸ್ ಎಲ್ಲ ಬಂದು ಕೌಂಚಾಕ್ ಹೋಯ್ತು.
ಮತ್ ತಿರುಗುದೇ ಇಲ್ಲ ಅಲ್ಲ.
ಗೈಸ್ ನಂಗೆ ಕೆಲ್ಸ ಮಾಡ್ಸಾಕ ಏ ನೀ ಮಾಡಿ.
ಹೇಳ್ಕ
ಗೈಸ್ ಇವರೆಲ್ಲ ತಿರ್ಸ್ತಾ ಇರ್ಲಿ, ನಾವು ಸ್ವಲ್ಪ ಈಗ ಪರೋಟ ಎಲ್ಲ ತಕ ಬರುವ. ಓ ಖಾಲಿ ಪರೋಟ ತಕ ಬಂದಿದ್ರಲ್ಲ ಇಲ್ಲಿ, ದುಡ್ಡು ಕೊಡಿ.
ಸಜೆಸ್ಟ್ ಮಾಡುದು ಅದು.
ನೈನ ದುಡ್ಡು.
ದುಡ್ಡು ಬೇಕಾ?
ಏ ಬೇಡ ಬೇಡ, ನಮ್ಗೆಲ್ಲ ಅದೇ ನಮ್ಗೆ ಅಟ್ರಾಸಿ ದುಡ್ಡು ಅದೇ. ಹೌದಾ, ನಿನ್ ಸುಡಿಗೆ ತೆಗಿ ದುಡ್ಡೊಂದು. ಗೈಸ್ ಪರೋಟ ಎಲ್ಲ ರೆಡಿ ಅದ, ಸೀದಾ ತಕೋಪ, ಟೈಮ್ ಆಯ್ತು. ಏ ಈಗ ಎಂತ ರೆಡಿ ಆಯ್ತಾ ಎಲ್ಲ? ಗೈಸ್ ನಾ ಬಪ್ಪರಿಗೆಲ್ಲ ಮಾಡಿಟ್ಟರೆ ಒಂದ್ಸಲ ಟೇಸ್ಟ್ ಕಂಬ.
ಎಷ್ಟು ಅಣ್ಣ? ನಂಗೊಂದು ಪ್ಲೇಟ್ ಹಾಕೊಂಡು
ಹಾ ಈಗ ಏ ಇದೆಂತದ ಇದಲ್ವಾ ಪೀಸ್ ಹಾಕ.
ಎಷ್ಟು ನೀವು
ಏ ಇದು ಒಳ್ಳೆ ಈಗ ಗೈಸ್ ಅಡುಗೆ ಭಟ್ರಿ
ಎಂತ
ಈಗ ಅವನ ಹೆಸರು ಚೇಂಜ್ ಮಾಡೋಣ ಮಾಡ್ತೀನಿ ನೀನು.
ಎಂತದ?
ಇಲ್ಲಪ್ಪ.
ಈಗ ಅಡುಗೆ ಯಾರು ಚಂದ ಮಾಡ್ತಾರೆ ನೋಡು, ನಮ್ಮ ಹಳೆಯವ್ರ ಪ್ರಕಾರ ಹೇಳೋ ಪ್ರಕಾರ ಅಡುಗೆಯಲ್ಲಿ ಯಾರು ಚಂದ ಮಾಡ್ತಾರೆ ನೋಡು, ಅವರೆಲ್ಲ ಸಣಕಿದಂಗೆ ಹೇಳ್ ಬರ್ಕ ತಿಂದಿರ್ತಾರೆ ಅವ್ರದ್ದು. ಹಂಗೈತ್ ಕತಿ ಅಂದ್ರೆ ಇವ ಎಂತ ಹಂಗೆ ಮಾಡ್ಕೊ ತಿನ್ಸತಿ ಅಂತ ಸಣಕಿದಂಗೆಲ್ಲ ಹಳೆಯವರೆಲ್ಲ ಹೇಳ್ತಾರ, ಅದಕ್ಕೆ ಕಣ್ಣ. ಗಾಯ್ಸ್ ಪೆಪ್ಪರ್ ಡ್ರೈ ಚಿಲ್ಲಿನೂ ರೆಡಿಯಾಗಿ ಬಂದದೆ.
ಡ್ರೈ ಚಿಲ್ಲಿ ಅಲ್ಲಿ ಕಾಕಿ ಪೆಪ್ಪರ್ ಡ್ರೈ ಅದು
ಅದೇ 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 ಡ್ರೈ ಅದೇ ಅದೇ ಬಂದದೆ.
ಹೇಗೆ ತೋರ್ಸ್ಬೇಕಾ?
ಗಾಯ್ಸ್ ಬಾಳೆಳಿಗಳು ರೆಡಿಯಾಗಿದೆ, ಭೋಜಕರು ರೆಡಿಯಾಗಿದ್ದಾರೆ, ಬಿಗ್ ಬಾಸ್ ಕೂಡ ರೆಡಿ ಇದೆ.
ಸುಮ್ಮನೆ
ಇನ್ನೇನ್ ತಡ, ಊಟ ಮಾಡೋಣ. ಗೈಸ್ ಕಡೆಗೂ ಅಡಿಗೆ ಬಡಿಸು ಶುರು ಮಾಡ್ರು.
ಬಹಳ ಸಣ್ಣ ಅಂತರವನ್ನ ನಿಮಗೆ ನೆನಪಿಸಲು ಶುಭವಾಗ.
ಪರೋಟ ಹಾಕಣಿ ಫಸ್ಟ್ ಎಲ್ಲ, ಏನು ಪರೋಟ ಹಾಕಣಿ ಫಸ್ಟ್ ಎಲ್ಲ, ಏನು ಕಡಿಮೆ.
ಫೋನ್ ಅಂತ ನಂಗೆ ನಾಯಿ ಹಣದ ಕಳಿದ್ನಲ್ಲ. ಗೈಸ್ ಪರೋಟ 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 ಫುಲ್ ಹೊಡಿಲಿಲ್ಲ ಮರ, ಅದೇ ಬೇಜಾರು.
ನೀ ಹೊಡ್ಕಣ ಪರೋಟ ಹೊಡ್ಕಣ
ಹಾ ಹಾ
बड़ा हरामी हो बेटा।
ತಿಂಬಡಿ ತಿಂಬಡಿ ಉಪ್ಪು ಹೊಡೆದಿಲ್ಲ ಒಂಚೂರು.
ಗೈಸ್, ಈ ಮೊದಲು ಯಾವ್ದು ಟೇಸ್ಟ್ ಅಂಬ್ರ, ಈರುಳ್ಳಿಗೆ ಲಿಂಬು ಹಾಕಿ ಉಪ್ಪು ಹಾಕ್ಬೇಕಂಬ್ರ.
ಉಪ್ಪು ಹಾಕ್ತೇನೆ. ಹೌದು.
ಎಂತ ಅದು ಜಯ?
ತಿಂದು ಕಾಣು.
ಕಂಬ.
ಉಪ್ಪಿನಕಾಯಿ ಇದ್ರೆ ಮತ್ತೆ ಒಳ್ಳೇದು.
ಅದು ಒಟ್ಟು ತಿಮ್ಕಾಗ ಬೋಸ್ಟ್ ಮನದೊಟ್ಟು ತಿಂದು ನಿನ್ನ ಹೆಣ ಅದು.
ಚಿಕನ್ ಹಾಕೋಣ.
ಆ ಒಟ್ಟು ತಿಮ್ಕ ಹಚ್ಚೋಣ.
ಹಾಕ ಹಾಕ ನೀನು.
ನೀನು ಹಾಕೋಣ.
ಆಗದಲ್ವಾ? ಆ ಈರುಳ್ಳಿಗೆ ಹಳಿ ದಂಟಿರ್ತದಲ್ಲ, ಕೊಳತೋಗೋದು ಕಾಣ ನನ್ನ ಮಗನಿದು ಆಯ್ತು.
ಟೇಸ್ಟ್ ಒಳ್ಳೆ ಬರ್ತದೆ ಜನ ಅದು.
ಅಯ್ಯೋ, ಆಯ್ತು, ಟೇಸ್ಟ್ ಹೇಳ್ಬೇಡ.
ಮತ್ ನಾ ಇವ್ ಯಾವ ಹೇಳ್ರು ತಿಂದಿಲ್ಲದು. ಓಕೆ.
Okay okay.
ಅಣ್ಣ, ಇದ್ಯಾವ್ದಣ್ಣ? Pepper dry chilli.
ಅಲ್ಲಿ ಇತ್ತಿತ್ತು.
ಅಣ್ಣ, ಕಂಡು ಬಡ್ಸಿ ಅಣ್ಣ, ನಾ ಸ್ವಲ್ಪ ಜಾಸ್ತಿ ಕೆಲಸ ಮಾಡೋದು.
ನನ್ನ ಮೊಬೈಲ್ ಇತ್ತ, ನನ್ನ ಮೊಬೈಲ್ ಇತ್ತು.
ಗೈಸ್, ಮೊದಲು ಪರೋಟ ಮತ್ತು ಪೆಪ್ಪರ್ ಡ್ರೈ ಚಿಲ್ಲಿ ತಿಂದು ನೋಡುವ. ನಮ್ಮ ದೋಸ್ತರೆಲ್ಲ ಮಾಡ್ತಾರೆ ಅಡುಗೆ, ಅಡಿಲ್ಲ ಒಳ್ಳೆ ಮಾಡ್ತಾರೆ. ನೋಡುವ, ಹೊಟ್ಟೆ ಕಿಚ್ಚು ಮಾಡ್ಯಾರೆ ಅಥವಾ ಒಳ್ಳೆನೇ ಮಾಡ್ಯಾರೆ ಕಂಬ.
ಒಳ್ಳೆ.
ಪೆಪ್ಪರ್ ಡ್ರೈ ಚಿಲ್ಲಿ ಮಾಡೋದು ಮನೆಯವರು ಒಳ್ಳೆ ಮಾಡ್ಯಾರ. ನಮ್ಮ ದಮ್ ಬಿರಿಯಾನಿ ಹೆಂಗತ್ತ ಕಂಬ.
ಹೊಡಿತೀನಿ ಮುಂದೆ ತೊಳೆದು ಬಿಟ್ಟು ಹಿಂದ್ಗಡೆ ತೊಳ್ದೆ ಇಲ್ಲ, ತೊಳ್ದಿದ್ದೆ. ಇಡೀ ಮನೆನ ನಾನೇ ನೋಡ್ಕೊಳ್ತಾ ಇರೋದು, ಯಾರೂ ಇಲ್ಲ ಇಲ್ಲಿ, ನಾನು ರಕ್ಷಿತಾ.
ಹಾಯ್,
ತುಳುನು ಸರಿಯಾಗಿ ಮಾತಾಡಲ್ಲ.
ಬಿರಿಯಾನಿ ಹೆಂಗದ ಕಂಬ.
ಅಲ್ಲಿ ನೀನು ಲವ್ ಕಮ್ಮಿ ಆಗೋದು ಅದಕ್ಕೆ ಎಲ್ಲ ಕಮ್ಮಿ ಆಗ್ತದೆ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ.
ಜಡಿ ಜಯ, ನೀ ಎಲ್ಲರ ಅತ್ತಿಂದ್ರೆ ಬಿರಿಯಾನಿ ಮಾಡೋಕೆ ಒಪ್ಪಡಿಲ್ಲ.
2:30ಗೆ ಹೋಗಿ ಹೈವೇ ಹತ್ರ ಹೋಟ್ಲಲ್ಲಿ ನಿಂತ್ಕೊಂಡಿರ್ತಿದ್ದೆ. ಅಲ್ಲಿ 4 ಗಂಟೆ ಮಾಡ್ಕೊಂಡು ಮನೆಗೆ ಹೋಗ್ತಿದ್ದೆ ಅಂತ ಪರಿಸ್ಥಿತಿ ನಾನು.
ಗೈಸ್, ಊಟ ಎಲ್ಲ ಮಾಡಾಯ್ತು. ಜಾಸ್ತಿ ಮಾತಾಡ್ಕೊತಿಲ್ಲ, ತಿನ್ನೋದು ಜಾಸ್ತಿ ಆಗ್ಯದ. ಎಲ್ಲ ಬಾಳೆ ನಾಯಿ ನಿಕ್ಕದೆ ಈಕಿಗೆ ನಾಯಿ ನಾಯಿ ನಿಕ್ಕದಂಗೆ. ಇದು ಮಾತ್ರ ಚಂದ ಚಿನ್ನ.
ಓಡ್ ಬಂದ್ಕೊಂಡು ಈಚೆ ಬಂತು ಅಷ್ಟೇ. ನಾ ಹಂಗೆ ನೋಡ್ಕೊಂಡು ಹಂಗೆ ಸೀದಾ ಮುಂದೆ ಗಾಡಿ ತಗೊ ಬಂದೆ. ಅವ್ನು ಸಾಯಿರಾಮ youtubevideo ಮಾಡ್ಕೊಂಬ
ಗೈಸ್, ಇವ್ರು ಉಂಡ್ರ ನಾಯಿನ ಮನೆ ಕಂಡ್ರ ಅಂಬುದಿಲ್ಲ ಈ ಸುಳ ಮಕ್ಕಳು. ಈ ಜಾಗ ಕಾಂಪು ನಮಗೆ ದೊಡ್ಡ ಇದ್ದಂಗದೆ ಇದ್ರೆ ಹೋಯ್ತು.
ಎದುರಿದ್ರೆ ಹೋಯ್ತು.
ಎಲ್ಲ ದೇವ್ರ ಕತೆ ಹೇಳ್ಕಂತ ನಂಗೊಂದು ಚಡ್ಡಿ ಬಂದಾಗ. ಗೈಸ್, ಎಲ್ಲ ತಿಂದಾಯ್ತು. ಊಟ ಮಾತ್ರ ಚಿಂದಿ. ದಮ್ ಬಿರಿಯಾನಿ, ಚಿಕನ್ ಪೆಪ್ಪರ್ ಯಾವುದು ಮಾಡಿರಲ್ಲ ಅದು ಎಲ್ಲ ಒಳ್ಳೆ ಆಗಿತ್ತು ಅಡುಗೆ. ನಮ್ಮ ಇವರೆಲ್ಲ ಬಿಸಾಕಲ್ಲ ಹೋದವರೆಲ್ಲ ಅಲ್ಲಿ ಹೋಗಾರೆ. ಅದಾದ್ಮೇಲೆ ಮತ್ತೊಬ್ಬ ಅಲ್ಲಿ ಸಿಲಿಂಡ್ರ್ ಇಟ್ಟುಕೊನೆ ಎಲ್ಲರೂ ಅವ್ರವ್ರ ಕೆಲ್ಸಕ್ಕೆ ಹೋಗಾರೆ. ಇರಲಿ. ಓಕೆ ಗೈಸ್, ಇಷ್ಟೇ ಗೈಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಒಂದು ವೇಳೆ ಇಷ್ಟ ಆದರೆ like, comment and share, subscribe ಮಾಡಿ ನೋಡಿ. ಮತ್ತೆ ಸಬ್ಸ್ಕ್ರೈಬೇ ಮಾಡಿಲ್ಲ, ಮಾಡಿ.